ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮರಳು, ಕೆಂಪು ಕಲ್ಲು ಅಭಾವವಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯಲ್ಲಿ ಜನವಿರೋಧಿ ನೀತಿಯನ್ನ ಮಾಡ್ತಾ ಇದೆ ಎಂದು ಆರೋಪಿಸಿ ಜುಲೈ 14ರಂದು ಪುತ್ತೂರಿನ ಕಿಲ್ಲೆ ಮೈದಾನದ ಆವರಣದ ಅಮರ್ ಜವಾನ್ ಸ್ಮಾರಕದ ಎದುರು ಬೃಹತ್ ಪ್ರತಿಭಟನೆ ನಡೆಯಲಿದೆ ಎಂದು ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದಯಾನಂದ ಶೆಟ್ಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಜನವಿರೋಧಿ ನೀತಿಗಳಿಂದಾಗಿ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 2 ತಿಂಗಳಿಂದ ಪ್ರಾಕೃತಿಕವಾಗಿ ಸಿಗುವಂತಹ ಮರಳು ಹಾಗೂ ಕೆಂಪು ಕಲ್ಲಿನ ಅಭಾವದಿಂದ ಕಾರ್ಮಿಕ ಇಂದು ಜೀವನ ನಿರ್ವಹಣೆ ಮಾಡುವುದೇ ಕಷ್ಟ ಸಾಧ್ಯವಾಗಿದೆ. ಇದರಿಂದ ಕಟ್ಟಡ ಕಾರ್ಮಿಕರು, ಕಲ್ಲು ಕೋರೆ ಕಾರ್ಮಿಕರು, ಮರಳು ತೆಗೆಯುವ ಕಾರ್ಮಿಕರು, ಸಣ್ಣ ಸಣ್ಣ ಗುತ್ತಿಗೆದಾರರು, ಟೆಂಪೋ, ಲಾರಿ, ಜೆಸಿಬಿ ಇದರ ಚಾಲಕ ವರ್ಗ ಹಾಗೂ ಹಳ್ಳಿಯ ಮನೆ ನಿರ್ಮಾಣ ಮಾಡುವ ಬಡವರ್ಗ ಮತ್ತು ಅಮಾಯಕಾರಿ ಒಪ್ಪೊತ್ತಿನ ಊಟಕ್ಕೆ ಸಮಸ್ಯೆಯಾಗಿ ಅವರ ಕುಟುಂಬ ಬೀದಿ ಪಾಲಾಗುವ ಮಟ್ಟಕ್ಕೆ ತಲುಪಿದೆ ಎಂದು ಹೇಳಿದರು. ಕಳೆದ 2 ವರ್ಷದಿಂದ ಬಡವರಿಗೆ ವಸತಿ ಯೋಜನೆಯಲ್ಲಿ ನಿವೇಶನ ಹಾಗೂ ಮನೆ ಮಂಜೂರಾತಿಯಾಗದ ಬಡ ವರ್ಗ ಸರ್ಕಾರದ ಯೋಜನೆಯಿಂದ ವಂಚಿತರಾಗಿದ್ದಾರೆ. ಅದೇ ರೀತಿ 9/11 ಸಮಸ್ಯೆ, ರೇಷನ್ ಕಾರ್ಡ್ ಸಮಸ್ಯೆಯಾಗಿ ಎಲ್ಲಾ ರೀತಿಯಲ್ಲೂ ಜನರಿಗೆ ಸಮಸ್ಯೆಯಾಗಿರೋದ್ರಿಂದ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಪರಿಹಾರ ಮಾಡಿಕೊಡಬೇಕಾಗಿ ಭಾರತೀಯ ಜನತಾ ಪಾರ್ಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪಾದಯಾತ್ರೆಯ ಮೂಲಕ ಪ್ರತಿಭಟನೆಯನ್ನ ಮಾಡಲಿದ್ದೇವೆ. ಪ್ರತಿಭಟನೆಯು ಬೆಳಿಗ್ಗೆ ನೆಲ್ಲಿಕಟ್ಟೆ ಬಸ್ ನಿಲ್ದಾಣದ ಬಳಿಯಿಂದ ಪಾದಯಾತ್ರೆ ಕಿಲ್ಲೆ ಮೈದಾನದ ತನಕ ನಡೆಯಲಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಶಿವಕುಮಾರ್ ಪಿಬಿ, ಪ್ರಧಾನ ಕಾರ್ಯದರ್ಶಿಗಳಾದ ಉಮೇಶ್ ಶೆಟ್ಟಿ, ಅನಿಲ್ ತೆಂಕಿಲ, ಜಿಲ್ಲಾ ಉಪಾಧ್ಯಕ್ಷ ಪ್ರಸನ್ನ ಮಾಡ್ತಾ ಉಪಸ್ಥಿತರಿದ್ದರು.
ಕೇಂದ್ರ ಭಾಗ ಎಲ್ಲ ಕ್ಷೇತ್ರಗಳಲ್ಲಿ, ಹಾಗೆಯೇ ಪುತ್ತೂರಿನ ಕೇಂದ್ರ ಭಾಗ ಅಮರ್ ಜವಾನ್ ಸ್ಮಾರಕದ ಎದುರುಗಡೆ ನಾಡ್ದು ಸೋಮವಾರ 14ನೇ ತಾರೀಕು ಸೋಮವಾರ ಬೆಳಿಗ್ಗೆ ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೇವೆ. ಸಾರ್ವಜನಿಕರು ವಿಶೇಷವಾಗಿ ಈ ಪ್ರತಿಭಟನೆಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸುವುದರ ಮುಖಾಂತರ ಜನರ ಏನು ನೋವು ಇವತ್ತು ನಮ್ಮೆಲ್ಲರಿಗೂ ಕಾಣ್ತಾ ಉಂಟ. ನಾವೆಲ್ಲರೂ ಮಾಧ್ಯಮ ಬಂಧುಗಳಿಗೆ ಗೊತ್ತಿರ್ಬೋದು, ಈಗಾಗಲೇ ಆಟೋ ಚಾಲಕರ ಹತ್ರ ವಿಚಾರಿಸುವಾಗ, ಅನೇಕ ಉದ್ಯಮಿಗಳ ಹತ್ರ ಏನಾದರೂ ಕೇಳಿಕೊಂಡಾಗ ವ್ಯಾಪಾರ ಇಲ್ಲ, ವ್ಯಾಪಾರ ಇಲ್ಲ ಅನ್ನೋದನ್ನು ನಾವೆಲ್ಲರೂ ಜನಮಾನಸದಿಂದ ಕೇಳ್ತಾ ಇದ್ದೇವೆ. ಇದೆಲ್ಲವನ್ನು ಗಮನಿಸಿ ಭಾರತೀಯ ಜನತಾ ಪಾರ್ಟಿ ನಾಡ್ದು ಒಂದು ದೊಡ್ಡ ಮಟ್ಟಿನ ಪ್ರತಿಭಟನೆ ಮುಖಾಂತರ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ರಾಜ್ಯದ ಸರ್ಕಾರಕ್ಕೆ ಒತ್ತಡ ತಂದು ನಮ್ಮ ಜಿಲ್ಲೆಯಲ್ಲಿರುವಂತಹ ಎಲ್ಲ ಕಾರ್ಮಿಕರಿಗೆ ಮತ್ತೆ ಕೆಲಸವನ್ನು ಕೊಡಬೇಕು, ಅವರ ಜೀವನೋಪಾಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸುವ ರೀತಿಯಲ್ಲಿ ಜನರ ಒಂದು ಪ್ರತಿಭಟನೆ ಸರ್ಕಾರಕ್ಕೆ ಮುಟ್ಟುವ ರೀತಿಯಲ್ಲಿ ನಮ್ಮ ಒಂದು ಯೋಚನೆಯನ್ನು ನಾವು ಮಾಡಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಜನವಿರೋಧಿ ನೀತಿಗಳಿಂದ ವಿಶೇಷವಾಗಿ ಕಳೆದ ಪ್ರಕೃತಿ ವಿಕೋಪವಾದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕಂಡಿದ್ದೀರಿ, ಅನೇಕರ ಮನೆ ಕಳ್ಕೊಂಡಿರುವಂಥದ್ದು, ಬರೆ ಜರಿದು ಬೀಳ್ತಿರುವಂಥದ್ದು, ಈ ಎಲ್ಲ ವಿಷಯವನ್ನು ಕಳೆದ ಬಾರಿಯ ಪತ್ರಿಕಾಗೋಷ್ಠಿಯಲ್ಲಿ ನಾವು ತಿಳಿಸಿದ್ದೆವು. ಅವರಿಗೆ ಏನಾದರೊಂದು ತಕ್ಷಣದ ಸಹಾಯವನ್ನು ಮಾಡಬೇಕಂತ, ಅದು ಕೂಡ ಇನ್ನೂ ಬಂದಿಲ್ಲ. ಹಾಗಾಗಿ ಇದನ್ನೆಲ್ಲವನ್ನು ಗಮನಿಸಿಕೊಂಡು ಭಾರತೀಯ ಜನತಾ ಪಾರ್ಟಿ ನಾಡ್ದು ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಯೋಚನೆಯನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲ ನಾಗರಿಕ ಬಂಧುಗಳು ಈ ಎಲ್ಲ ಇವತ್ತಿನ ಪ್ರಸ್ತುತ ಕಾಲಘಟ್ಟದಲ್ಲಿ ಈ ಜನವಿರೋಧಿ ಸರ್ಕಾರದ ದುರಾಡಳಿತವನ್ನು ಜನಮಾನಸಕ್ಕೆ ತೋರಿಸಬೇಕು, ಜನರಿಗೆ ನ್ಯಾಯವನ್ನು ಒದಗಿಸಿಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಈ ಪ್ರತಿಭಟನೆಯನ್ನು ಯೋಚನೆ ಮಾಡಿರುವಂಥದ್ದು. ಎಲ್ಲ ನಾಗರಿಕ ಬಂಧುಗಳು, ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಸಾರ್ವಜನಿಕ ಬಂಧುಗಳು ಈ ಕೂಲಿ ಕಾರ್ಮಿಕರ ಕಷ್ಟ ಜೀವನವನ್ನು ನೋಡಿಕೊಂಡಾದರೂ ಒಂದು ಬೃಹತ್ ರೀತಿಯಲ್ಲಿ ಸರ್ಕಾರವನ್ನು ಎಚ್ಚರಿಸುವ ಒಂದು ದೊಡ್ಡ ಪ್ರತಿಭಟನೆಯಾಗಿ ಇದನ್ನು ನಾವೆಲ್ಲರೂ ಯಶಸ್ವಿಗೊಳಿಸಬೇಕಾಗಿ ಮಾಧ್ಯಮದ ಮುಖಾಂತರ ವಿನಂತಿಸಲಿಕ್ಕೆ ಈ ಮಾಧ್ಯಮ ಗೋಷ್ಠಿಯನ್ನು ಕರೆದಿರುವಂಥದ್ದು.
ಪುತ್ತೂರಲ್ಲಿ ಮಾತ್ರ ಬೇರೆ ಕಡೆ ಉಂಟಾ?
ಸರ್, ಈಗ ಈ ಕಲ್ಲಿನ
ಪುತ್ತೂರಲ್ಲಿ ಮಾತ್ರ ಬೇರೆ ಕಡೆ ಉಂಟಾ?
ಅಭಾವ ಬಂದದ್ದು ಸರ್ಕಾರದ ನೀತಿಯಿಂದ ಅಥವಾ ಅವ್ರು ಮಾಡಿಕೊಂಡ ಎಡವಟ್ಟಿಂದಲ? ಕಲ್ಲಿನ ಕೋರೆಯವರು ಮಾಡಿಕೊಂಡ ಎಡವಟ್ಟ ಅಥವಾ ಸರ್ಕಾರದ ನೀತಿಯಿಂದ?
ಯಾವುದು ಈಗಾಗಲೇ ಸರ್ಕಾರ ಅದಕ್ಕೆ ಯಾವುದೆಲ್ಲ ಅಧಿಕೃತವಾಗಿ ಯಾವುದೆಲ್ಲ ಮಾಡಬೇಕಾಗಿರುವಂಥ ದಾಖಲೆಯನ್ನು
ಅಲ್ಲ, ಅಧಿಕೃತವಾಗಿ ಇರುವವರದನ್ನ ಮಾಡ್ಲಿಕ್ಕೆ ಬಿಡದಿರುವುದು ನಿಮ್ಮ ಯೂನಿಯನ್
ಅಲ್ಲ, ಅದು ಅಧಿಕೃತರವರಿಗೆ ಏನು ಅದು ಸಮಸ್ಯೆ ಇಲ್ಲ ಅಲ್ಲ.
ಅಲ್ಲ, ಅಧಿಕೃತ.
ಪರವಾನಗಿ ಇದ್ದವರ ಮರಳು ಈಗಲೂ ಸಿಗ್ತಾ ಉಂಟು. ನಾನೇ ಕರೆಸಿದ್ದೇನೆ ನನ್ನ ಮನೆಗೆ.
ಹಾಗಾದ್ರೆ ಮತ್ತೆ ಇಲ್ಲಿ ಸಿಗುದಿಲ್ಲ ಅಂತ ಹೇಳುವಂಥದ್ದು ಹೇಗೆ? ಅಭಾವ ಆಗುದು ಹೇಗೆ?
ಅಲ್ಲ, ಯಾವುದು ಈಗ ಅನ್ಲೀಗಲ್ ಆಗಿ ನಡೆಯುವಂಥದ್ದು
ಈಗ ಇಲ್ಲಿಗಲ್ ಆಗಿ ಮಾಡಬೇಕು ಅಂತೇಳಿ ನೀವು ಹೇಳುದು. ಹಾಗಾದ್ರೆ ನೀವು ಹೇಳುದೀಗ ಇಲ್ಲಿಗಲ್ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಜಿಲ್ಲೆಯಲ್ಲಿ ಅಂತ.
ಲೀಗಲ್ ಇಲ್ಲಿಗಲ್ ಅಲ್ಲ, ಲೀಗಲ್ ಆಗಿ ಎಲ್ಲವೂ ಮಾಡ್ಬೇಕಂತ ಹೇಳುವುದು ನಮ್ಮ ಒತ್ತಾಯ.
ಹೌದು, ಲೀಗಲ್ ಆಗಿ ಮಾಡಿದವರಿಗೆ ಯಾರಿಗೇನು ಸಮಸ್ಯೆ ಆಗ್ಲಿಲ್ಲಲ್ಲ ಈಗ?
ಅಲ್ಲ, ಲೀಗಲ್ ಆದ್ರೆ ಸಿಗ್ತಾ ಇಲ್ಲ ಅಲ್ಲ ಯಾರಿಗೂ.
ಯಾರಿಗೆ ಬಾಕಿ ಉಂಟು? ಮರಳು ಬಜಾರಲ್ಲಿ ಮರಳು ಬೇಕಾದಷ್ಟು ಸಿಗ್ತಾ ಉಂಟಲ್ಲ,
ಎಲ್ಲಿ ಸಿಗ್ತಾ ಉಂಟು?
ನೀವು ಚೆಕ್ ಮಾಡಿ. ಚೆಕ್ ಮಾಡದೆ ಹೇಳಬಾರ್ದು ಅಂತ.
ಇಲ್ಲ ಅಲ್ಲ, ಅದು ಅಲ್ಲ, ನಿಮಗೆ ಗೊತ್ತುಂಟಲ್ಲ ಎಲ್ಲ.
ನೀವು ಮರಳು ಬಜಾರಲ್ಲಿ ಹೋಗಿ ಮರಳನ್ನು ಆರ್ಡರ್ ಮಾಡಿ.
ಪಾದಯಾತ್ರೆ ಪ್ರತಿಭಟನೆ ಹೇಗೆ ಇದು?
ಪಾದಯಾತ್ರೆ ಪ್ರತಿಭಟನೆ ನೆಲ್ಲಿಕಟ್ಟೆ ಖಾಸಗಿ ಬಸ್ ನಿಲ್ದಾಣದಿಂದ ಹೊರಟು ಅಮರ್ ಜವಾನ್ ಸ್ಮಾರಕದ ಹತ್ರ ಪ್ರತಿಭಟನೆ ಅಂತ ಹೇಳಿ.
ಎಲ್ಲಿಂದ ಎಲ್ಲಿವರೆಗೆ? ಪ್ರೈವೇಟ್ ಬಸ್ ಸ್ಟ್ಯಾಂಡಿಂದ ಇಲ್ಲಿವರೆಗೆ ಅಲ್ಲ?
ಹೌದು.
ಅಧ್ಯಕ್ಷ, ಈಗ ಮೊನ್ನೆ ನೀವು ಲಾಸ್ಟ್ ಜೂನ್ 23ಕ್ಕೆ ಒಂದು ಪ್ರತಿಭಟನೆ ಮಾಡಿದಿರಿ ಎಲ್ಲ ಪಂಚಾಯತ್ ವ್ಯಾಪ್ತಿ ಎದುರುಗಡೆ, ಅಂದರೆ ಇದು ಸರ್ಕಾರದ ವಿರುದ್ಧ. ಅದಾದ ನಂತರ ಪುತ್ತೂರು ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನವರು ಒಂದು ಪ್ರತಿಭಟನೆ ಮಾಡಿದರು. ಅದಕ್ಕೊಂದು ಟೈಟಲ್ ಕೊಟ್ಟಿದ್ದರು, ಬಿಜೆಪಿ ಸುಳ್ಳಿಗೆ ಉತ್ತರ ಅಂತೇಳಿ. ನೀವು ಎತ್ತಿದ ಎಲ್ಲ ವಿಷಯಗಳನ್ನು ಅವರು ಆಯಾ ಭಾಗದ ಸಭೆಗಳಲ್ಲಿ ಎತ್ತಿ ಬಿಜೆಪಿಯವರು ಸುಳ್ಳನ್ನೇ ಹೇಳ್ತಾ ಇದ್ದಾರೆ ಅಂತ ಖುದ್ದು ಶಾಸಕರಾದಿಯಾಗಿ ಎಲ್ಲರೂ ಹೇಳ್ತಾ ಬಂದರು. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು? ನೀವು ಸುಳ್ಳು ಹೇಳ್ತಾ ಇದ್ದೀರಾ? ಅವ್ರು ಹೇಳ್ತಾರೆ ನೀವು ಒಂದು ಸುಳ್ಳನ್ನು 10 ಬಾರಿ ಹೇಳಿ ಅದನ್ನೇ ಸತ್ಯ ಅಂತ ಮಾಡ್ಲಿಕ್ಕೆ ಹೊರಡ್ತೀರಿ, ಇದು ಅಲ್ಲ, ಅವರ ಎಲ್ಲ ಸುಳ್ಳುಗಳನ್ನು ನಾವು ಉಡಾಯಿಸಿದ್ದೇವೆ ಅಂತ ಹೇಳಿದರು MLA ಅವರು.
ಅಂಕಿಅಂಶವನ್ನು ನೀವು ಗಮನಿಸುವುದಿದ್ರೆ ಮೊನ್ನೆಯ ಇದಕ್ಕಿಂತ ಮೊದಲಿನ ಪತ್ರಿಕಾಗೋಷ್ಠಿಯಲ್ಲಿ ನಾವು ಸ್ಪಷ್ಟವಾಗಿ ಒಂದಷ್ಟು ಅಭಿವೃದ್ಧಿಯ ಬಗ್ಗೆ ನಾವು ದಾಖಲೆ ಸಹಿತ ನಿಮಗೆ ಕೊಟ್ಟಿರುವೆವು ಅಲ್ಲ.
ಹೌದು.
ಸಂಜೀವನ ಮತ್ತು ನಾವು ಕೂತ್ಕೊಂಡಾಗ ಹಾಗಾಗಿ ಸುಳ್ಳು ರಾಜಕೀಯ ಕ್ಷೇತ್ರದಲ್ಲಿ ಯಾರು ಮಾತಾಡ್ತಾರೋ ಜನ ಅದನ್ನು ನೋಡ್ತಾ ಇದ್ದಾರೆ. ನಾವು ಇದರ ಬಗ್ಗೆ ಸ್ಪಷ್ಟವಾಗಿ ಧೈರ್ಯದಿಂದ ಹೇಳಬಲ್ಲೆ. ನೋಡುವ ಈ ಸರ್ಕಾರ ಅವಧಿಯನ್ನು ಯಾವ ರೀತಿ ಪೂರ್ತಿಗೊಳಿಸಿದ ನಂತರ ಆವಾಗ ಅಂಕಿಅಂಶವನ್ನು ನಾವು ಕೊಡ್ತೇವೆ. ಕಳೆದ ಅವಧಿಯಲ್ಲಿ ಯಾವ ರೀತಿ ಕಾಮಗಾರಿ ಆಗಿದೆ, ನಿಮ್ಮ ಅವಧಿಯಲ್ಲಿ ಎಷ್ಟು ಆಗಿದೆ ಅಂತ ಮುಗ್ದ ನಂತರ ನಾವು ಕೊಡಬೇಕಷ್ಟೇ. ಈಗ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದರ ಒಂದು ಲಿಖಿತವಾಗಿ ಯಾವ ರೀತಿ ಆದರೂ ಹೇಳಲಿಕ್ಕೆ ಸಾಧ್ಯ ಉಂಟಾ? ನಮ್ಮಂತೂ
ಅವರು ಮಾಜಿ ಶಾಸಕರಿಗೆ ನೇರ ಸವಾಲು ಹಾಕ್ತಾ ಇರ್ತಾರೆ ಪ್ರತಿ ಸಲ, ನಿಮ್ಮ ಅವಧಿಯಲ್ಲಿ ಎಷ್ಟು ಕೊಟ್ಟಿದ್ರಿ ಹೇಳಿ, ನಾನು ಎಷ್ಟು ಕೊಟ್ಟಿದ್ದೆ 2 ವರ್ಷದಲ್ಲಿ ಅಂತ.
ಅಲ್ಲ, ಮಾಜಿ ಶಾಸಕರ ಅವಧಿಯಲ್ಲಿ ನಿಮ್ಗೆಲ್ರಿಗೂ ಗೊತ್ತುಂಟು, ಕಳೆದ ಅವಧಿಯಲ್ಲಿ ಕನಿಷ್ಠ ಒಂದು 2 ವರ್ಷ 1.5 ವರ್ಷ ಅವಧಿ ಸಿಕ್ಕಿರುವಂಥದ್ದು. ಅದರಲ್ಲೂ ಒಂದಷ್ಟು 1.5 ವರ್ಷ 2 ವರ್ಷ ಕೊರೋನಾ ಇತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಈ ಭಾಗಕ್ಕೆ ಸರಿಸುಮಾರು 1,500 ಕೋಟಿ ಅನುದಾನಗಳು ಬಂದಿರುವಂಥದ್ದು ಜನಕ್ಕೆ ಗೊತ್ತುಂಟಲ್ಲ. ಅದು ಈಗ ರಾಜಕೀಯವಾಗಿ ಕಾಂಗ್ರೆಸ್ನವರು ಇವತ್ತು ಅದು ಸುಳ್ಳು ಸುಳ್ಳು ಅಂತ ಹೇಳ್ಬೋದು. ಅವರಿಗೆ ಎಚ್ಚರಿಕೆ ಆದ್ಯ ಉಂಟು, ಜನಸಾಮಾನ್ಯರಿಗೆ ಯಾವ ಅನ್ಯಾಯ ಆಗ್ತಾ ಉಂಟು ಅದರ ಬಗ್ಗೆ ಬೀದಿಗಿಳಿದು ಪಂಚಾಯತ್ ಪಂಚಾಯತಲ್ಲಿ ಜನಸಾಮಾನ್ಯರು ಸೇರಿಕೊಂಡು ಪ್ರತಿಭಟನೆ ಮಾಡಿದ ನಂತರ ಅವರ ನಾಟಕ ಶುರುವಾದ್ದು. ಅದಕ್ಕಿಂತ ಮೊದಲು ಅವರೇನು ಮಾಡಲಿಲ್ಲ.